ಓರಲ್ ಮುಗೀತು
ಮುಗೀತೆ ಇವತ್ತೆ. ಕರೆ
ಮಾಡ್ಕೊಡ್ತಾ ಇದ್ದೀನಿ.
ಟ್ಯಾಂಕು. ಹೌದು.
ಹಾಕಿದ್ವಿ ಜೈ ಶ್ರೀರಾಮ್ ಅಂತ. ಅದ್ ಹಾಕ್ದಾಕಿಂದ ಮಂಗ ಬರೋದಿಲ್ಲ. ಹಲೋ ಸ್ನೇಹಿತರೆ, welcome back to my channel. ಇವತ್ತು ಗುರುವಾರ, ಗಂಟೆ ಸುಮಾರು 11:30 ಆಗ್ತಾ ಇದೆ. ವ್ಲಾಗನ್ನ ಇವಾಗ ಶುರು ಮಾಡ್ತಾ ಇದ್ದೀನಿ. ನಾನಿಲ್ಲಿ ಒಂದ್ ಕಡೆ ಒಲೆ ಮೇಲೆ ಆಲೂಗಡ್ಡೆನ ಬೇಯೋದಕ್ಕೆ ಇಟ್ಟಿದ್ದೆ, ಇನ್ನ ಒಂದ್ ಕಡೆ ನಾನು ಬೇಳೆ ತೊವೆ ಮಾಡೋದಕ್ಕೆ ಇಟ್ಟಿದ್ದೆ. ಒಂದೇ ಹೊತ್ತಿನ ಊಟಕ್ಕಲ್ವಾ, ಸ್ವಲ್ಪ ಬೇಳೆ ತೊವೆನೆ ಮಾಡ್ಕೊಂಡ್ ಬಿಡೋಣ ಅಂತ ಬೇಳೆ ತೊವೆ ಮಾಡ್ಕೊಳ್ತಾ ಇದ್ದೀನಿ. ಹಾಗೇನೆ ಪಲ್ಯಕ್ಕೆ ಈ ಕಡೆ ಒಗ್ಗರಣೆ ಹಾಕ್ತಾ ಇದ್ದೀನಿ, ಒಂದ್ ಕಡೆ ಬೇಳೆ ತೊವೆಗೆ ಒಗ್ಗರಣೆ ಹಾಕೊಳ್ತಾ ಇದ್ದೀನಿ. ನಾನು ಆಲೂಗಡ್ಡೆ ಪಲ್ಯ ಮಾಡೋದು ತುಂಬಾನೇ ಕಡಿಮೆ, ತಿಂಗಳಿಗೊಮ್ಮೆ ಮಾತ್ರ. ವಾರ ವಾರ ಎಲ್ಲ ನಾನು ಆಲೂಗಡ್ಡೆ ಪಲ್ಯನ ಮಾಡೋದಿಲ್ಲ. ರಾತ್ರಿ ಚಪಾತಿಗೂ ಆಗ್ತದೆ, ಹಾಗೆ ಮಧ್ಯಾಹ್ನಕ್ಕೆ ಸ್ವಲ್ಪ ಊಟಕ್ಕೂ ಕೂಡ ನಂಚ್ಕೊಳ್ಬಹುದಲ್ವಾ ಅಂತ ಪಲ್ಯ ಮಾಡ್ಕೊಳ್ತಾ ಇದ್ದೀನಿ. ಬೇಳೆ ತೊವೆಗೆ ಒಗ್ಗರಣೆ ಹಾಕಿದ್ದಾಯ್ತು. ಆಲೂಗಡ್ಡೆ ಪಲ್ಯಕ್ಕೆ ಇವಾಗ ಆಲೂಗಡ್ಡೆ ಎಲ್ಲ ಸಿಪ್ಪೆ ಬಿಡಿಸ್ಕೊಳ್ತಾ ಇದ್ದೀನಿ. ಹಾಗೇನೆ ಕೊನೆಯದಾಗಿ ಅನ್ನಕ್ಕಿಡ್ತೀನಿ, ಹಾಗೆ ಕುಡಿಯೋದಕ್ಕೆ ರಾಗಿ ಗಂಜಿ ಮಾಡ್ತೀನಿ. ಇವತ್ತಿನ ಊಟಕ್ಕೆ ಇಷ್ಟೇನೆ. ಇನ್ನ ಉಪ್ಪಿನಕಾಯಿ ಹಪ್ಪಳ ಇರತ್ತೆ.
ಹಾಯ್ ಸಣ್ಣು, ಹಾಯ್ ಮಾಡು ಮಗ. ಏನು ಸ್ನ್ಯಾಕ್ಸ್ ತಂದಿದ್ದೆ ಮಗ ಕೆಳಗಡೆಯಿಂದ ಇವತ್ತು?
ಸೀಕ್ರೆಟ್.
ಸೀಕ್ರೆಟ್ ಸ್ನ್ಯಾಕ್ಸ್ ತಂದು ನನ್ನ ಮಗ ತಿಂತ ಇದ್ದ. ರಾಗಿ ಫ್ಲೇವರ್ದೆ ಅದು.
ಚಾಕ್ಲೇಟ್.
ಚಾಕ್ಲೇಟ್ ಫ್ಲೇವರ್ದೆ. ಕುಕೀಸೇ ಅಲ್ಲ. ಸಾನು ಪಾಪು ಸ್ಕೂಲ್ಗೆ ಹೋಗಿ ಬಂದ. ಸಾನು ಪಾಪುಗೆ ಎಕ್ಸಾಮ್ ನಡೀತದೆ.
ಚಿಕ್ಕಮ್ಮ ಮನೆ ಮಾಡ್ಕೊಡೆ.
ಮನೆ ಮಾಡ್ಕೊಡ್ಬೇಕಂತ ನನ್ನ ಮಗ. ಮಗ ಎಕ್ಸಾಮ್ ನಡೀತದೆ? ಹಾಂ, ಓರಲ್ ನಡೀತದೆ.
ಓರಲ್ ಮುಗೀತು
ಮುಗೀತೆ ಇವತ್ತೆ. ಕಡೆಗೆ ಕಡೆ ಸೋಮವಾರದಿಂದ ರೈಟಿಂಗ್ಗೆ. ಮತ್ತೆ
18 ಇಂದ ರೈಟಿಂಗ್.
ಹಾಂ, ಸೋಮವಾರನೇ 18. ಜಾಣಿ ಅದು, ಅದಕ್ಕೆ ಗೂಡು ಕಟ್ಕೊಡ್ಬೇಕಂತೆ ಇಲ್ಲಿ ಗೂಡು. ನಿನ್ನೆ ಒಂದು ಬೌಲ್ ತಂದಿದ್ದೆ ನೀನು, ಇಲ್ಲೇ ಇಟ್ಬಿಟ್ಟು ಹೋಗಿದ್ದೆ ಮಗನೆ. ಚಿಕ್ಕಮ್ಮ ಆ್ಯಪಲ್ ಕಟ್ ಮಾಡಿಕೊಟ್ಟಿದ್ದೆಲ್ಲ ಅಲ್ಲೇ ಅಲ್ಲೇ ಇಟ್ಟಿದ್ದೆ ನಾನು. ಮತ್ತೆಲ್ಲಾದ್ರೂ ಕೆಳಗಡೆ ಇಟ್ಟರೆ ಒಡೆದು ಹೋಗುದು ಅಂತ ಮೇಲೆ ಇಟ್ಟಿದ್ದೆ.
ಒಂದು ಹೊಡೆದಕ್ಕಾಯ್ತು.
ಹೋಯ್ತೆ. ಗೂಡ್ ಮಾಡಿಕೊಟ್ಟೆ. ಗೂಡ್ ಮಾಡಿಕೊಡ್ಬೇಕು. ಸಣ್ಣ ಪಪ್ಪ ಕಾಲ್ ಮಾಡಬೇಕು. ಸಣ್ಣ ಪಪ್ಪ ಇವತ್ತು ಊಟ ಮಾಡ್ದವ್ರೆ ಅಂಗಡಿಗೆ ಹೋಗರೆ. ಬಾಯ್ ಚಿನ್ನ.
ನಾನು ತಿಂಡಿ ತೋರಿಸ್ತೀಯಾ?
ಇಲ್ಲಪ್ಪ, ನಿನ್ ತಿಂಡಿ ತೋರಿಸ್ಲಿಲ್ಲಪ್ಪ ನಾನು. ಸಾನು ಪಾಪು ತಿಂಡಿ ಏನಕ್ಕೆ ತೋರಿಸ್ಬಾರ್ದು ಅಂದರೆ, ಸಾನು ಪಾಪು ತಂದು ತಿಂಡಿನೇ ಎಲ್ಲರೂ ತಂದು ತಿಂದರೆ ಖಾಲಿ ಆಗ್ಬಿಡ್ತದೆ ಅಂಗಡಿನಲ್ಲಿ ಅನ್ನೋದು ನನ್ನ ಮಗನ ಯೋಚನೆ.
ನಾನು ಸುಮಾರು ಹಸಿದಿ ಆಯ್ತು, ನಾವು ತಿಂದು.
ಅದಕ್ಕೋಸ್ಕರ ಏನ್ ತಿಂದ್ರೂ ತೋರ್ಸೋದಿಲ್ಲ ಯಾವಾಗ್ಲೂ, ಸೀಕ್ರೆಟ್.
ಪಾಪು ಬಂದು ರೂಮಲ್ಲಿ ಕೂತ್ಕೊಂಡು ತಿಂಡಿ ತಿಂತಾ ಇದ್ದ. ತಿಂಡಿನ ಕೆಳಗಡೆಯಿಂದನೇ ತಂದ್ಕೊಂಡಿದ್ದ ಇವತ್ತು. ಹಾಗೇನೆ ರಾಘವೇಂದ್ರನ್ ಮಮ್ಮಿಗೆ ಒಂದು ಇಡ್ಲಿ ಕುಕ್ಕರ್ ಕೊಟ್ಟಿದ್ರಲ್ವಾ ನಾವು ನಿನ್ನೆ ದಿನ, ಅದನ್ನ ಸೆಟ್ ಮಾಡ್ಕೊಡಿ ಅಂತ ಕೇಳ್ತಾ ಇದ್ರು. ಅಂದ್ರೆ ಹ್ಯಾಂಡಲ್ ಎಲ್ಲ ಹಾಕ್ಬೇಕು ಆ ಕಡೆ ಈ ಕಡೆ ಎಲ್ಲಾನು. ಹಾಗಾಗಿ ಮತ್ತೆ ವಾಪಸ್ ಅಕ್ಕನ ಹತ್ರ ಕೊಟ್ಟಿದ್ರು, ಸ್ವಲ್ಪ ಸೆಟ್ ಮಾಡ್ಕೊಡಿ ಅಂತ. ನಾನಿಲ್ಲಿ ಸೆಟ್ ಮಾಡ್ಕೊಡ್ತಾ ಇದ್ದೀನಿ. ನಮ್ಮನೆಯವ್ರು ಬಂದಿದ್ದೆ ಪಾಪುಗೆ ಎತ್ಕೊಂಡು ಒಂದ್ಸರಿ ಆಟ ಆಡಿಸಿದ್ರು. ಅಂದ್ರೆ ಬೆಳಿಗ್ಗೆಯಿಂದ ಅವರು ನೋಡಿರ್ಲಿಲ್ಲ ಪಾಪುಗೆ, ಹಾಗಾಗಿ ಅಕ್ಕ ಕೂಡ ಬಂದು ಕುತ್ಕೊಂಡಿದ್ರು. ನಾನು ಸೆಟ್ ಮಾಡ್ಬಿಟ್ಟು ಅಕ್ಕನ ಹತ್ರ ಕೊಟ್ಟೆ, ರಾಘವೇಂದ್ರನ್ ಮಮ್ಮಿಗೆ ಕೊಟ್ಬಿಟ್ ಬನ್ನಿ ಅಂತ. ಈ ಇಡ್ಲಿ ಕುಕ್ಕರ್ ಬಂದು ವಿಸಿಲ್ ಆಗ್ತದೆ, ವಿಸಿಲ್ ಆಗುವಂತಹ ಕುಕ್ಕರ್ ಇದು.
ಎಂತ ಟ್ಯಾಂಕ್ ಸೋರ್ತದೆ ಇದು?
ಟ್ಯಾಂಕು.
ಟ್ಯಾಂಕೆಯಾ?
ಹೌದು.
ಎಲ್ಲಿ ಲೀಕ್ ಆಗದೆ?
ಲೀಕೇಜ್ ಆಗದೆ. ಹೌದು, ಹೌದೌದು. ಅಲ್ಲಿ ಗಮ್ಮ ಹಾಕಿದ್ರೆ ನಡೀತದೆ.
ಒಂದು 2 ಡೇಸ್ ಆಗಿತ್ತು ನೀರಿನ ಟ್ಯಾಂಕು ಸೋರ್ತಾ ಇತ್ತು. ಅಂದ್ರೆ ಸ್ವಲ್ಪ ಸ್ವಲ್ಪ ನೀರು ಕೆಳಗಡೆ ಬೀಳ್ತಾ ಇತ್ತು. ನಾನ್ ಅನ್ಕೊಂಡೆ ಎಲ್ಲಾದ್ರೂ ಪೈಪ್ ಲೂಸ್ ಆಗಿರಬಹುದು ಅಂತ. ನೋಡಿದ್ರೆ ಟ್ಯಾಂಕೆ ಒಡೆದು ಹೋಗಿದೆಯಂತೆ. ನಮ್ಮನೆಯವ್ರು ಹೇಳ್ತಾ ಇದ್ರು, ಈ ತರ ಸಣ್ಣಕ್ ಹೋಗ್ತಾ ಇದೆ, ಟ್ಯಾಂಕೆ ಹೋಗಿದೆ ಅಂತ ಹೇಳಿದ್ರು. ಇನ್ನೇನ್ ಮಾಡೋದು, <laughs> ಒಂದ್ ಟ್ಯಾಂಕ್ ತಂದ್ ಹಾಕಿದ್ರೆ ಆಯ್ತು, ಅಂದ್ರೆ ಸದ್ಯಕ್ಕೆ ಏನಾದ್ರೂನು ಗಮ್ ಹಾಕೋದಕ್ ಬರತ್ತಾ ನೋಡ್ರಿ ಅಂತ ನಾನ್ ಹೇಳ್ತಾ ಇದ್ದೆ ಕೆಳಗಡೆ ನಿಂತ್ಕೊಂಡು. ನೋಡ್ಬೇಕು, ಒಂದು ಸ್ವಲ್ಪ ದಿನದ ಮಟ್ಟಿಗೆ ಗಮ್ ಹಾಕಿ ಇಡೋದಕ್ ಬರ್ತದ ಅಂತ. ಇವ್ರು ಒಬ್ರೇ ಮೇಲ್ಗಡೆ ಹತ್ತಿದ್ರು, ನಮ್ಮನೆಯವರೇ ವಿಡಿಯೋ ಮಾಡ್ಕೊಂಡ್ ಬಂದಿದ್ದು. ಪಾಪು ಇದ್ದ ಕೆಳಗಡೆ, ಹಾಗಾಗಿ ನಾನ್ ಮತ್ತೆ ಅವನನ್ನ ಬಿಟ್ಟು ಮೇಲ್ಗಡೆ ಹತ್ಲಿಲ್ಲ. ಮತ್ತೆ ನೋಡಿದ್ರೆ ಅವನು ಕೂಡ ಹತ್ತೋದಕ್ ಸ್ಟಾರ್ಟ್ ಮಾಡ್ಕೊಳ್ತಾನೆ ಅಂತ. ಏನಂತಂದ್ರೆ ನಮ್ಮನೆ ಸ್ಲ್ಯಾಪಿಗೆ ಆ ಕಡೆ ಈ ಕಡೆ ಏನು ಅಂದ್ರೆ ಸೈಡ್ ಗೋಡೆ ಇಲ್ಲ, ಫುಲ್ ಪ್ಲೇನ್ ಇದೆ ಸ್ಲ್ಯಾಪು. ತುಂಬಾ ಭಯ, ಮಕ್ಳಿಗೆಲ್ಲ ಹತ್ತೋದಕ್ ಬಿಡ್ಬಾರ್ದು. ಹಾಗಾಗಿ ನಾನು ಇಲ್ಲೇ ಕೆಳಗಿದ್ದೆ. ಪಾಪು ಆಮೇಲೆ ಕೆಳಗಡೆ ಹೋದ. ಅಕ್ಕ ಮತ್ತೆ ಮಾವ ಅವರು ಎಲ್ಲಾರು ಅಂಗಳದಲ್ಲಿ ನಿಂತ್ಕೊಂಡಿದ್ರು. ಹಾಗಾಗಿ ನಾನು ಕೂಡ ಹೋಗ್ಬಿಟ್ಟು ಅಂಗಳದಲ್ಲಿ ನಿಂತಿದ್ದೆ ಅಲ್ಲೇನೆ ಮೆಟ್ಲ ಮೇಲೆ. ನಮ್ಮನೆ ಮೇಲ್ಗಡೆ ಇದೊಂದು ಬಾವುಟ ಹಾಕಿದ್ವಿ, ಜೈ ಶ್ರೀರಾಮ್ ಅಂತ. ಅದ್ ಹಾಕ್ದಾಗಿಂದ ಮಂಗ ಬರೋದಿಲ್ಲ ಸ್ಲ್ಯಾಪಿಗೆ. ಹಾಗೆ ಅವತ್ತು ತೆಂಗಿನಕಾಯಿ ತೆಗ್ದಿದ್ರಲ್ವಾ, ಸ್ಲ್ಯಾಪ್ ಮೇಲೆಲ್ಲ ಈ ತೆಂಗಿನ ಮರದ್ದೆಲ್ಲ ಬಿದ್ದಿತ್ತು, ಅದನ್ನೆಲ್ಲ ಎತ್ತ ಹಾಕ್ತಾ ಇದ್ದಾರೆ ನಮ್ಮನೆಯವರು. ಪಾಪು ಮತ್ತೆ ಮೇಲ್ಗಡೆ ಬಂದಿದ್ದ. ಹಾಗೆ ಚಿಕ್ಕಮ್ಮ ಕುಡಿಯೋದಕ್ ನೀರ್ ಕೊಡು ಅಂತ ಕೇಳ್ತಾ ಇದ್ದ. ನಾನು ನೀರ್ ಕೊಟ್ಟೆ. ಆಮೇಲೆ ಜ್ಯೂಸ್ ಕುಡಿತೀನಿ ಚಿಕ್ಕಮ್ಮ ನೀರ್ ಕುಡ್ದು ಅಂತ ಹೇಳ್ದ. ಅವನು ಸ್ನಾಕ್ಸ್ ತಿಂತಾ ಇದ್ದ. ಹಾಗಾಗಿ.
ಹಾಗೆ ನಾನು ಒಂದ್ ಕಡೆ ಹಾಲು ಕಾಯಿಸ್ಬಿಟ್ಟು ಇನ್ನ ಒಂದ್ ಕಡೆ ಟೀ ಮಾಡೋದಕ್ಕೆ ಇಟ್ಟಿದ್ದೆ. ನಮ್ಮನೆಯವರು ಟೀಗ್ ಬಂದಿದ್ರು. ಟೀಗ್ ಬಂದಿದ್ದೆ ಮೊದ್ಲಿಗೆ ಮೇಲ್ಗಡೆ ಹೋಗ್ಬಿಟ್ಟು ಟ್ಯಾಂಕ್ ಅನ್ನ ನೋಡ್ಕೊಂಡ್ ಬಂದ್ರು. ಹಾಗೆ ನಾವು ಇಬ್ರುನು ಕುತ್ಕೊಂಡು ಟೀ ಎಲ್ಲ ಕುಡಿತಾ ಇದ್ವಿ. ಟೀ ಕುಡ್ದು ಹೊರಗಡೆ ಬರುವಷ್ಟ್ರಲ್ಲಿ ಪಾಪು ಮೆಟ್ಲ ಮೇಲೆ ಆಟ ಆಡ್ತಾ ಇದ್ದಾನೆ. ಈ ಟಿಲೋ ಬಾಟಲ್ ಅಲ್ಲಿ ನೀರ್ ತುಂಬಿಸ್ಕೊಂಡಿದ್ದಾನೆ. ಒಂದು ಪಿನ್ ಇಂದ ಚುಚ್ಚಿದ್ದಾನೆ, ಸಣ್ಣಕ್ಕೆ ಕಣ್ ಮಾಡ್ಕೊಂಡಿದ್ದಾನೆ. ಇಲ್ಲಿ ನೋಡಿ ನಂಬರ್ಸ್ ಎಲ್ಲ ಹಾಕ್ತಾ ಇದ್ದಾನೆ. ಏನಾದ್ರೂ ಒಂದ್ ಕೆಲ್ಸನ ಮಾಡ್ತಾನೆ ಇರ್ತಾನೆ, ಸುಮ್ನೆ ಅಂತೂ ಕುತ್ಕೊಳ್ಳೋದಿಲ್ಲ ಸಾನು ಪಾಪು. ಹೊಸ ಹೊಸದಾಗಿ ಏನಾದ್ರೂ ಐಡಿಯಾ ಕಲ್ತ್ಕೊಂಡು ಈ ತರ ಎಲ್ಲ <laughs> ಮಾಡ್ತಾ ಇರ್ತಾನೆ. ಇಲ್ಲೆಲ್ಲ ನಂಬರ್ಸ್ ಬರ್ದು ಹಾಗೆ ಅಂಗಳದಲ್ಲೂ ಕೂಡ ಅವನ ಹೆಸರೆಲ್ಲ ಬರ್ದಿದ್ದ ಆಯುಷ್ ಅಂತ.
ದೇವರಿಗೆ ಆವಾಗಲೇ ದೀಪ ಹಚ್ಚಿದ್ದೆ. ದೀಪ ಹಚ್ಚಿ ಒಂದು 10 ನಿಮಿಷ ನಾನು ದೇವ್ರ ಮನೆ ಓಪನ್ ಇಡ್ತೀನಿ, ಆಮೇಲೆ ಕ್ಲೋಸ್ ಮಾಡ್ತೀನಿ. ಆಯಿ ಯಾವಾಗ್ಲೂ ಹಾಗೇನೆ, ಹಾಗಾಗಿ ನಾನು ಕೂಡ ಕ್ಲೋಸ್ ಮಾಡ್ತೀನಿ. ತುಂಬ ಜನ ಹೇಳ್ತಾರೆ ಕ್ಲೋಸ್ ಮಾಡಬಾರ್ದು ಅಂತ. ಇತ್ತೀಚೆಗೆ ಯಾಕೆ ಅಂತ ಗೊತ್ತಿಲ್ಲ, ನನಗೆ ವಿಡಿಯೋ ಮಾಡೋ ಮನಸ್ಸೇ ಇರೋದಿಲ್ಲ. ಒಂದೇ ಜಾಗದಲ್ಲಿ ಇದ್ದು ಇದ್ದು ಹಾಗಾಗ್ತಾ ಇದೆಯೋ ಏನು ಅಂತ ಗೊತ್ತಾಗ್ತಾ ಇಲ್ಲ. ಏನೋ ಒಂಥರ ಬೇಜಾರು, ಆಮೇಲೆ ವಿಡಿಯೋ ಮಾಡಿದ್ರೆ ಆಯ್ತು, ನಾಳೆ ವಿಡಿಯೋ ಮಾಡಿದ್ರೆ ಆಯ್ತು ಅಂತ ಮುಂದಕ್ಕೆ ಹಾಕ್ತಾ ಇರ್ತೀನಿ. ಚಂದನ ಅವರು ಒಂದು ಕಾಮೆಂಟ್ ಮಾಡಿದ್ರು ನಿನ್ನೆ ಕ್ಲೀನಿಂಗ್ ಮಾಡಿದಂತಹ ವ್ಲಾಗ್ ಅನ್ನ ನೋಡ್ಬಿಟ್ಟು, ಇಷ್ಟೊಂದು ಪಾತ್ರೆ ಇದೆ ಅಲ್ವಾ ವಿದ್ಯಾ, ಸ್ವಲ್ಪ ಅಮ್ಮ ಮನೆಗೆ ಕೊಡ್ಬೋದಲ್ವಾ ಅಂತ ಅವರ ಪ್ರಶ್ನೆ ಆಗಿತ್ತು. ಏನ್ ಗೊತ್ತಾ ಸ್ನೇಹಿತರೆ, ನಾನಷ್ಟೇ ಕ್ಯಾಮ್ರಾ ಮುಂದೆ ಬರ್ತೀನಿ, ನಮ್ಮ ಮನೆಯವ್ರು ಬರ್ತಾರೆ, ಬಿಟ್ರೆ ಪ್ರತಿದಿನ ನನ್ನ ಮಗ ಇರ್ತಾನೆ ವಿಡಿಯೋನಲ್ಲಿ. ನಿಮ್ಗೆ ನಾವಿಷ್ಟೇ ಕಾಣ್ತೀವಿ, ನಮಗೂ ಕೂಡ ಒಂದು ಕುಟುಂಬ ಇರತ್ತೆ, ಹೇಳೋರು ಕೇಳೋರು ಇರ್ತಾರೆ ಅನ್ನೋದು ಅಂದ್ರೆ ಅಷ್ಟೊತ್ತಿಗೆ ನಿಮ್ಗೆ ನೆನಪಿರೋದಿಲ್ಲ. ಇದೊಂದನ್ನ ಕ್ಲಿಯರ್ ಮಾಡ್ಬೇಕಾಗಿತ್ತು. ಇನ್ನ ಒಂದೇನಂತಂದ್ರೆ, ಇನ್ನ ಕೆಳಗಡೆ ಕೂಡ ಒಂದಿಷ್ಟು ಪಾತ್ರೆ ಇರಬಹುದು, ನನ್ಗೆ ಅಷ್ಟೊಂದ್ ಸರಿಯಾಗಿ ಗೊತ್ತಿಲ್ಲ. ಹಾಗೆ ಆ ಕಡೆ ರೂಮಲ್ಲೂ ಕೂಡ ಒಂದಿಷ್ಟು ಕುಕ್ಕರ್ ಇತ್ತು, ಅದೆಲ್ಲ ನನ್ಗೆ ನಿನ್ನೆ ವಿಡಿಯೋ ಮಾಡೋದಕ್ಕಾಗ್ಲಿಲ್ಲ. ಕುಕ್ಕರ್ಸ್ ಇತ್ತು, ಮತ್ತೆ ದೇವ್ರ ಫೋಟೋ ಅದು ಇದು ಅಂತ ತುಂಬಾ ಗಿಫ್ಟ್ ಐಟಮ್ ಇತ್ತು. ಸ್ವಲ್ಪ ಎಲ್ಲ ಕೊಟ್ಬಿಟ್ವಿ. ಕುಕ್ಕರು ಅಂದ್ರೆ ಈ ನಾರ್ಮಲ್ ಕುಕ್ಕರು ಮತ್ತೆ ಈ ಇಡ್ಲಿ ಕುಕ್ಕರು ಎಲ್ಲಾನು ಎಲ್ಲರಿಗೂ ಒಂದೊಂದು ಕೊಟ್ರು. ಅಂದ್ರೆ ಇಲ್ಲೇನೆ ಚಿಕ್ಕಪ್ಪನ ಮನೆಗೆಲ್ಲಾನು. ನೀವ್ ಹೇಳ್ತ್ರಿ ಅಲ್ವಾ, ಅಂದ್ರೆ ಅಮ್ಮ ಮನೆಗೆಲ್ಲ ಸ್ವಲ್ಪ ಪಾತ್ರೆ ಕೊಡ್ಬಹುದಲ್ವಾ ಅಂತ. ಏನಂತಂದ್ರೆ ನಮ್ದು ಮತ್ತೆ ನಮ್ಮ ಸಾನು ಅವ್ರ ಮಮ್ಮಿ ಪಪ್ಪದು ಅಂದ್ರೆ ಒಂದೇ ಸರಿ ಮದ್ವೆ ಆಗಿತ್ತಲ್ವಾ, ಹಾಗಾಗಿ ಎಲ್ಲ ಗಿಫ್ಟ್ ಕೂಡ ಬಂದಿತ್ತು, ಜಾಸ್ತಿನೇ ಬಂದಿತ್ತು. ನಾವೇನ್ ಮಾಡಿದ್ವಿ, ನಾನು ಅಕ್ಕ ಯಾವತ್ತೂ ಕೂಡ ನಂದಿದು ನಿಂದದು ಅಂತ ನಾವ್ ಯಾವತ್ತೂ ಸಪ್ರೇಟ್ ಇಟ್ಕೊಂಡಿರ್ಲಿಲ್ಲ. ನಮ್ಗೆ ನಮ್ ಕಡೆಯವ್ರು ಕೊಟ್ಟಿದ್ದು ನಿಮ್ ಕಡೆಯವ್ರು ಕೊಟ್ಟಿದ್ದು ಅಂತ ನಾವೇನ್ ಡಿವೈಡ್ ಮಾಡಿ ಇಟ್ಕೊಂಡಿರ್ಲಿಲ್ಲ. ಎಲ್ಲಾನು ಎಲ್ಲೆಲ್ಲಿ ಜಾಗ ಇದೆಯೋ ಅಲ್ಲಲ್ಲಿ ಎಲ್ಲಾನು ಜೋಡ್ಸಿಟ್ಟಿದ್ವಿ ಅಲ್ವಾ. ಇನ್ನ ಒಂದಿಷ್ಟು ಹೊರಗಡೆ ಇಟ್ಟಿದೀವಿ, ನಾನು ವಿಡಿಯೋನಲ್ಲಿ ತೋರಿಸ್ತೀನಿ. ಅಕ್ಕ ಹೇಳ್ತಾ ಇದಾರೆ ಅದನ್ನ ಅಂಗಡಿ ಕೊಡ್ಬೇಕು ಅಂತ, ನನ್ಗೆ ಮನ್ಸಿಲ್ಲ, ಏನಕ್ ಕೊಟ್ಟು ಹಾಕೋದು, ಇರ್ಲಿ ಹಾಗೆ ಒಂದು ಸ್ವಲ್ಪ ವರ್ಷ ಅಂತ. ನೀವ್ ಹೇಳ್ದಾಗೆ ಅಂದ್ರೆ ಅಮ್ಮ ಮನೆಗ್ ಕೊಡ್ಬಹುದಲ್ವಾ ಅಂತ ನೀವ್ ಕೇಳಿದ ಪ್ರಶ್ನೆಗೆ ಉತ್ತರ ಸಿಕ್ತು ಅಂತ ಅನ್ಕೊಂಡಿದೀನಿ. ನಮ್ಮದೇ ಅಲ್ಲ ಅಷ್ಟುನು ಎಲ್ಲ ಸೇರ್ಕೊಂಡಿರೋದ್ರಿಂದ, ಮತ್ತೆ
ನಿಮ್ಗೆ ಕ್ಯಾಮ್ರಾ ಮುಂದೆ ನಾವಿಬ್ರೇನೆ ಕಾಣಿಸ್ತೀವಿ, ಅಂದ್ರೆ ನಮಗೂ ಕೂಡ ಒಂದು ಕುಟುಂಬ ಇದೆ, ಹೇಳೋರ್ ಕೇಳೋರ್ ಇದ್ದಾರೆ ಸ್ನೇಹಿತರೆ. ಇದು ಒಂದನ್ನ ಕ್ಲಿಯರ್ ಮಾಡ್ಬೇಕಾಗಿತ್ತು. ಅಕ್ಕನ ಹತ್ರ ನಾನು ಹೇಳಿದ್ದೀನಿ, ಅಂದ್ರೆ ನಾನು ಯಾವತ್ತೂ ಆ ಚಿಕ್ಕ ಪುಟ್ಟಕ್ಕೆಲ್ಲ ಇದ್ ಮಾಡೋದಿಲ್ಲ. ಅಂದ್ರೆ ಇದನ್ನ ಕೊಟ್ಬಿಟ್ಟು ನೀವೇನಾದ್ರೂ ಪಾತ್ರೆ ತಂದ್ಕೊಳ್ಳೋದಿದ್ರೆ ತಂದ್ಕೊಳ್ಬಹುದು, ನನ್ನ ಹತ್ರ ಬೇಕಾದಷ್ಟು ಪಾತ್ರೆ ಇದೆ ಬಳಸೋದಕ್ಕೆಲ್ಲಾನು, ನನಗ್ ಮತ್ತೇನು ಬೇಡ ಅಂತಾನೆ ಹೇಳಿದ್ದೀನಿ ಅಕ್ಕನ ಹತ್ರ. ನೋಡೋಣ ಏನ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಅವರು ಒಂದಿಷ್ಟು ಹೊರಗಡೆ ಇಟ್ಬಿಟ್ಟಿದ್ದಾರೆ ಕೊಡ್ಬೇಕಂತ, ಅಂದ್ರೆ ಕೊಟ್ಟಾಗ ಹೇಳ್ತೀನಿ. ಏನಂತಂದ್ರೆ ಫುಲ್ ಸ್ಟೀಲಿಂದು ಇಷ್ಟಿಷ್ಟು ಹೈಟ್ ದಳ್ಳೆ ಎಲ್ಲಾನು ಇದೆ. ಅಂದ್ರೆ ದಳ್ಳೆ ಅಂದ್ರೆ ಪಾತ್ರೆ ಅಲ್ಲ ರೀ, ಇಷ್ಟಿಷ್ಟು ಹೈಟ್ ಪಾತ್ರೆ ಎಲ್ಲ ಇದೆ, ಅದೆಲ್ಲ ಬಳಕೆಗೆ ಬರೋದಿಲ್ಲ.
ಹ್ಮ್.
ಮತ್ತೆ ಏನಂತಂದ್ರೆ ಪ್ರತಿ ಸಾರಿ ಕ್ಲೀನಿಂಗ್ ಮಾಡುವಾಗ ಅದನ್ನೆಲ್ಲ ತೆಗೆಯೋದಕ್ಕೂ ಕೂಡ ಆಗೋದಿಲ್ಲ, ಮತ್ತೆ ಜೋಡ್ಸೋದಕ್ಕೂ ಆಗೋದಿಲ್ಲ ನನ್ನ ಹತ್ರ ಒಬ್ಳ ಹತ್ರ. ಆದ್ರೂ ಸ್ವಲ್ಪ ಇಟ್ಕೊಂಡಿದೀವಿ, ಅಂದ್ರೆ ಎಲ್ಲಾನು ಕೊಟ್ಬಿಟ್ರೆ ಅರ್ಧಕ್ಕರ್ಧ ರೇಟಿಗೆ ತಗೊಳ್ತಾರೆ ಅಂತ ಸ್ವಲ್ಪ ಜೋಡ್ಸಿದೀನಿ, ಸ್ವಲ್ಪ ಹೊರಗಡೆ ಇಟ್ಟಿದೀವಿ. ನಿಮ್ಮ ಈ ಕ್ವಶನ್ಗೆ ಉತ್ತರ ಸಿಕ್ತು ಅಂತ ಅನ್ಕೊಂಡಿದೀನಿ. ನಮ್ಮ ಮನೆಯವರು ಟೀಗ್ ಬಂದಿದ್ರು, ಟೀ ಕುಡಿದು ಕುತ್ಕೊಂಡು ಮೊಬೈಲ್ ನೋಡ್ತಾ ಇದ್ದಾರೆ. ಇವತ್ತು ಊಟ ಮುಗಿಸಿದ್ದೇನೆ ಹೋಗಿದ್ರು ಅವರು ಶಾಪಿಗೆ, ಅಂದ್ರೆ ಕೂತಿರ್ಲಿಲ್ಲ ಮನೆಯಲ್ಲಿ, ಹಾಗಾಗಿ ಇವಾಗ ಕುತ್ಕೊಂಡಿದ್ದಾರೆ ಅಲ್ವಾ ರೀ. ಏನ್ ಶೆಕೆ ಅಂತೀರಿ, ನಮ್ ಕಡೆ ಅಂತೂ ವಿಪರೀತ ಶೆಕೆ. ಇವಾಗ ನಾನು ಟೀ ಕುಡ್ದಂತಹ ಪಾತ್ರೆ ಎಲ್ಲ ತೊಳ್ಕೊಳ್ಬೇಕು, ಜೊತೆ ಚಪಾತಿ ಹಿಟ್ಟನ್ನ ಕಲಸ್ಕೊಳ್ಬೇಕು, ಚಪಾತಿ ಮಾಡ್ಬೇಕು ರಾತ್ರಿ. ನನ್ನ ಮಗ ಇಷ್ಟೊತ್ತು ಮೇಲ್ಗಡೆ ಇದ್ದ ಆಟ ಆಡ್ಕೊಂಡು ಕೆಳಗಡೆ ಹೋಗಿದ್ದಾನೆ, ಇನ್ನ ಒಂದು ಸ್ವಲ್ಪ ಹೊತ್ತಲ್ಲಿ ಮತ್ತೆ ಬರ್ತಾನೆ ಚಿಕ್ಕಮ್ಮ ಅಂತ ಕರೀತಾ.
ರಾತ್ರಿ ನಾನು ಚಪಾತಿ ಎಲ್ಲ ಲಟ್ಸಿಟ್ಕೊಂಡಿದ್ದೆ, ಹಾಗೇನೆ ಸ್ವಲ್ಪ ಹಾಲನ್ನ ಲೋಟಕ್ಕೆ ಹಾಕೋಣ ನಮ್ಮನೆಯವರಿಗೆ ಅಂತ ಹಾಲನ್ನ ಒಂದು ಲೋಟಕ್ಕೆ ಹಾಕ್ತಾ ಇದ್ದೆ. ಅವರಿಗೆ ಈ ಹಾಲಿನ ತೆನೆ ಎಲ್ಲ ಇದ್ರೆ ಅಷ್ಟೊಂದು ಇಷ್ಟ ಆಗೋದಿಲ್ಲ, ಹಾಗಾಗಿ ಸ್ವಲ್ಪ ಗಾಳ್ಸಿದ್ದು ಈ ಚಾ ಗಾಳ್ನಿಯಿಂದ. ಚಪಾತಿ ಎಲ್ಲ ಲಟ್ಸಿಟ್ಕೊಂಡಿದ್ದೆ ಅಲ್ವಾ, ಇವಾಗ ಚಪಾತಿನ ಬೇಯಿಸ್ತಾ ಇದ್ದೀನಿ. ಒಂದ್ ಕಡೆ ಪಲ್ಯ ಕೂಡ ಬಿಸಿ ಮಾಡೋದಕ್ಕಿಟ್ಟಿದ್ದೀನಿ, ಆಲೂಗಡ್ಡೆ ಪಲ್ಯ ಮಾಡಿದ್ದೆ ಬೆಳಿಗ್ಗೆ. ಮೊದ್ಲಿಗೆ ತಿಂಡಿ ಎಲ್ಲ ತಿಂದ್ಕೊಂಡು ಆಮೇಲೆ ಒಮ್ಮೆಲೇನೆ ಪಾತ್ರೆ ತೊಳೆದು ನಾನು ಕಿಚನ್ ಅನ್ನ ನೀಟ್ ಮಾಡ್ಕೊಳ್ತೀನಿ. ನಮ್ಮ ಮನೆಯವ್ರ ಹತ್ರ ನಾನು ಏನೋ ಮಾತಾಡ್ತಾ ಇದ್ದೆ, ಏನೋ ಡಿಸ್ಕಷನ್ <laughs> ನಡೀತಾ ಇತ್ತು. ವೀವರ್ಸ್ ಒಬ್ರು ನನ್ಗೆ ಕೇಳ್ತಾ ಇದ್ರು, ನಿಮ್ಗೆ ಯಾಕೆ ಕಿಚನ್ ಅಲ್ಲಿ ಫ್ಯಾನು ಅಂತ. ತೀರಾ ಶೆಕೆ ಅಲ್ವಾ, ಅಂದ್ರೆ ಕೆಲವೊಮ್ಮೆ ಬೇಕಾಗತ್ತೆ ಊಟಕ್ಕೆ ಕೂತಾಗೆಲ್ಲಾನು. ಹಾಲಲ್ಲಿ ಫ್ಯಾನ್ ಹಾಕಿಟ್ಟಿದ್ರು ನಮ್ಮ ಮನೆಯವರು.
ರಾತ್ರಿ 9:30 ಚಪಾತಿ ಎಲ್ಲ ತಿಂದು ಕುತ್ಕೊಂಡಿದ್ದೆ, ಒಂದು ಧಾರಾವಾಹಿ ನೋಡ್ತಾ ಕೂತಿದ್ದೀನಿ. ಪ್ರತಿದಿನ ಇಷ್ಟೊತ್ತಿಗೆ ಊಟ ಆಗ್ತದೆ ಅಂತಲ್ಲ, ಇವತ್ತು ಸ್ವಲ್ಪ ಬೇಗನೆ ಊಟ ಆಯ್ತು. ಪ್ರತಿದಿನ 10 ಗಂಟೆ ಆದ್ರೂ ಊಟ ಮುಗಿತಾ ಇರ್ಲಿಲ್ಲ. ಕರಿಮಣಿ ಧಾರಾವಾಹಿ ನೋಡ್ತಾ ಕೂತಿದ್ದೆ. ಯಾವುದು ಹೊಸ ಸೀರಿಯಲ್ ಬರುತ್ತೆ ನೋಡಿ, ಅದನ್ನ ಒಂದು ಸ್ವಲ್ಪ ದಿನ ನೋಡ್ತೀನಿ, ಆಮೇಲೆ ಬಿಟ್ಬಿಡ್ತೀನಿ. ಒಂದಿನ ನೋಡಿದ್ದೆ, ತುಂಬಾ ಚೆನ್ನಾಗಿತ್ತು ಅಂತ ಇವತ್ತು ಕೂಡ ಹಾಗೆ ನೋಡ್ತಾ ಕೂತಿದ್ದೆ. ಇನ್ನ ನಾನು ಇವತ್ತಿನ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನೀವು ಯಾವ್ದಾದ್ರು ಟಾಪಿಕ್ ಮೇಲೆ ವಿಡಿಯೋನ ನೋಡೋದಕ್ಕೆ ಇಷ್ಟಪಡ್ತಾ ಇದ್ರೆ ದಯವಿಟ್ಟು ಕಾಮೆಂಟ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಚಾನಲ್ ಅನ್ನ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೋಗ್ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.